ಕವಿ ಪರಿಚಯ. ಆರಿಫ್ ರಾಜ ರಾಯಚೂರು ಜಿಲ್ಲೆ ದೇವದುರ್ಗ ತಾಲ್ಲೂಕಿನ ಅರ್ಕೆರಾ ಗ್ರಾಮದವರು. ಇವರು ರಾಯಚೂರು ಜಿಲ್ಲೆಯ ಉಪ್ರಾಳ ಕ್ಯಾಂಪ್ನಲ್ಲಿ ಸರಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸೈತಾನನ ಪ್ರವಾದಿ, ಜಂಗಮ ಫಕೀರನ ಜೋಳಿಗೆ, ಬೆಂಕಿಗೆ ತೊಡಿಸಿದ ಬಟ್ಟೆ ಇವರ ಕವನ ಸಂಕಲನಗಳು. ಮತ್ತು ಜಂಗಮ ಫಕೀರನ ಜೋಳಿಗೆ ಸಂಕಲನಕ್ಕೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪುಸ್ತಕ ಪ್ರಶಸ್ತಿ, ಬೇಂದ್ರೆ ಪುಸ್ತಕ ಬಹುಮಾನ ಹಾಗೂ 2012ರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಪ್ರಶಸ್ತಿ ದೊರೆತಿವೆ. ಇವರ ಕವಿತೆಗಳು ಭಾರತದ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಪರ್ಷಿಯನ್ ಭಾಷೆಯಲ್ಲಿ ರಚಿತವಾದ ಭಾರತದ ಸಮಕಾಲೀನ ಕವಿತೆಗಳು ಸಂಕಲನದಲ್ಲಿ ಇವರ ಅನುವಾದಿತ ಕವಿತೆಗಳು ಪ್ರಕಟಣೆಗೊಂಡಿವೆ. ಕವನ ಪರಿಚಯ. ಧರ್ಮಾಂಧತೆ, ಅಂಧಶ್ರದ್ಧೆ ಹಾಗೂ ವೈಷಮ್ಯಗಳಿಂದ ತತ್ತರಿಸುತ್ತಿರುವ ವಾತಾವರಣವನ್ನು ಕವಿ ಹೊಲಿಗೆ ಯಂತ್ರದ ರೂಪಕದೊಂದಿಗೆ ಕಟ್ಟಿಕೊಟ್ಟಿದ್ದಾರೆ. ತಾಯಿಯ ಕೌಶಲ, ಶಕ್ತಿ, ಸಾಮರ್ಥ್ಯ, ವ್ಯಕ್ತಿತ್ವ ಹಾಗೂ ಸೃಷ್ಟಿಗುಣಗಳನ್ನು ಕಾಣಬಹುದು. ಅಮ್ಮಿಯ ಶ್ರಮ ಕಾವ್ಯವಾಗಿ ರೂಪುದಳೆದಿದೆ. ಕತ್ತರಿ, ಸೂಜಿ ಹಿಡಿದಿರುವ ಅಮ್ಮಿ ಚಿಂದಿ ಮನಸ್ಸುಗಳನ್ನು ಹೊಲಿದು ಒಂದು ಮಾಡುತ್ತಾಳೆ. ದುಡಿದು ಸಂಸಾರವನ್ನು ಸಾಕುವ ತಾಯಿಯ ಚಿತ್ರಣ ಇಲ್ಲಿದೆ. ತಾಯಿ ಲೋಕದ ದೈವ. ಮಾನವ ಸಮಾಜದಲ್ಲಾಗಲಿ ಪ್ರಾಣಿ ಸಮಾಜದಲ್ಲಾಗಲಿ ತಾಯಿ ಪೊರೆಯುವ ಗುಣಗಳನ್ನು ಹೊಂದಿರುತ್ತಾಳೆ. ತನ್ನ ಮಕ್ಕಳಿಗೆ ಕಷ್ಟಗಳನ್ನು ನಿವಾರಿಸಲು ಸತತ ಪ್ರಯತ್ನ ಮಾಡುತ್ತಾಳೆ. ಅದಕ್ಕಾಗಿ ತನ್ನ ಜೀವನವನ್ನು ಗಂಧದಂತೆ ತೆಯುತ್ತಾಳೆ. ಇಡೀ ಜೀವಮಾನವನ್ನು ಮಕ್ಕಳ ಶ್ರೇಯಸ್ಸಿಗಾಗಿ ಮುಡಿಪಿಡುವ ತಾಯಿ ದೈವವನ್ನು ಗೌರವಿಸುವ ಹಾಗೂ ಕಾಪಾಡುವ ಹೊಣೆಗಾರಿಕೆ ನಮ್ಮದು.
Poet Introduction. Arif Raja hails from Arkera village in Devdurga Taluk of Raichur district. He is working as a teacher in a government primary school in April camp of Raichur district. His poetry collections are Satanna Prabhupad, Jangam Fakirana Jolige, Benkige Todisida Bate. And the collection Jangama Fakirana Jolige has won the Gulbarga University Book Award, Bendre Book Award and the 2012 Central Sahitya Akademi Yuva Puraskar Award. His poems have been translated into many Indian languages. His translated poems have been published in the collection Bharatada Samkalina Kaviteglu, written in Persian. Introduction to the poem. The poet has created an atmosphere that is reeling from religious fanaticism, superstition and enmity with the metaphor of a sewing machine. The skill, strength, ability, personality and creative qualities of the mother can be seen. Ammi's hard work has been transformed into poetry. Ammi, holding scissors and a needle, sews rags and makes them one.
Here is the image of a mother who works and raises her family. Mother is the goddess of the world. Whether in human society or in animal society, a mother has the qualities of a protector. She constantly tries to alleviate the difficulties of her children. For that, she endures her life like incense. It is our responsibility to respect and protect the mother goddess, who dedicates her entire life for the welfare of her children.
ರೊಟ್ಟಿ ಪಾಲು ಮಾಡಿದಂತೆ ಬಟ್ಟೆ ಗಡಿಕೊರೆದು ಕತ್ತರಿಸುವ ಅಮ್ಮಿ ತುಂಡು ತುಂಡು ಸೇರಿಸಿ ಹೊಲಿದು ಒಂದು ಮಾಡುತ್ತಾಳೆ. ಒಂದು ಕೈಯಲ್ಲಿ ಕತ್ತರಿ ಮುಖವಾಡ ಒಡೆದು ಬಯಲಾಗಲು, ಮತ್ತೊಂದು ಕೈಯಲ್ಲಿ ಸೂಜಿ ಲೋಕದ ಮಾನ ಕಾಪಾಡಲು. ಕವಿಯು ತಾಯಿ ಅಥವಾ ಮಹಿಳೆಯ ಹೃದಯಸ್ಪರ್ಶಿ ಜೀವನವನ್ನು ಚಿತ್ರಿಸುತ್ತಾನೆ. ತಾಯಿ ತನ್ನ ಮಕ್ಕಳಿಗೆ ರೊಟ್ಟಿಯನ್ನು ಹಂಚುವಂತೆ ಬಟ್ಟೆಯನ್ನು ಕತ್ತರಿಸಿ ಹೊಲಿದು ಒಂದು ಸಂಪೂರ್ಣವಾದ ಉಡುಪು ಮಾಡುತ್ತಾಳೆ. ಒಂದು ಕೈಯಲ್ಲಿ ಕತ್ತರಿ ಇಟ್ಟು ಮುಖವಾಡಗಳನ್ನು ಕತ್ತರಿಸಿ ನಿಜವನ್ನು ಬಯಲಾಗಿಸುತ್ತಾಳೆ. ಇನ್ನೊಂದು ಕೈಯಲ್ಲಿ ಸೂಜಿಯನ್ನು ಹಿಡಿದು ಸಮಾಜದ ಮಾನ ಗೌರವವನ್ನು ಉಳಿಸುವ ಕಾರ್ಯ ಮಾಡುತ್ತಾಳೆ. ಅಂದರೆ ಅವಳ ಕೆಲಸ ಕೇವಲ ಗೃಹಕಾರ್ಯವಲ್ಲ, ಅವಳು ಸಮಾಜದ ಸತ್ಯವನ್ನು ಬಯಲಿಗೆಳೆಯುವ ಶಕ್ತಿಯುಳ್ಳವಳು ಮತ್ತು ಅದೇ ಸಮಯದಲ್ಲಿ ಲೋಕದ ಮಾನವನ್ನು ಕಾಯುವ ಶಕ್ತಿ ಹೊಂದಿದ್ದಾಳೆ.
The poet depicts the heartwarming life of a mother or a woman. A mother cuts and sews clothes like a loaf of bread to her children and makes a complete outfit. With scissors in one hand, she cuts and sews masks and reveals the truth. With a needle in the other hand, she works to protect the honor and dignity of society. That is, her work is not just household chores. She has the power to expose the truth of society and at the same time, she has the power to protect the human beings of the world.
ಕಾಲಿನಿಂದ ಪೆಡಲು ತುಳಿಯುವ ಅಮ್ಮಿ ಚಕ್ರ ತಿರುಗಿಸಿದಂತೆಲ್ಲ ಇತಿಹಾಸ ಒಂದು ಸುತ್ತು ಉರುಳುತ್ತದೆ. ಸೂಜಿ ಮೂಗಿಗೆ ದಾರಪೋಣಿಸುವ ಅಮ್ಮಿ ಸಂತೆಯಲ್ಲಿ ಕೊಂಡು ತಂದ ನಿರಾಕಾರ ಮಾನಕ್ಕೆ ಹೊಲಿಗೆ ಹಾಕಿ ರೂಪು ನೀಡುತ್ತಾಳೆ. ಕಾಲಿನಿಂದ ಪೆಡಲು ತುಳಿದು ಚಕ್ರವನ್ನು ತಿರುಗಿಸುವ ಅಮ್ಮಿಯ ಕಾರ್ಯ ಇತಿಹಾಸದ ಚಕ್ರವನ್ನು ತಿರುಗಿಸುವಂತಾಗಿದೆ. ಅವಳ ಪರಿಶ್ರಮದಿಂದ ಸಮಾಜದಲ್ಲಿ ನಿರಂತರ ಬದಲಾವಣೆಗಳು ನಡೆಯುತ್ತವೆ. ಸೂಜಿಗೆ ದಾರವನ್ನು ಹಾಕುವ ಕ್ರಿಯೆಯ ಮೂಲಕ ಅಮ್ಮಿ ತನ್ನ ಬದುಕಿಗೆ ಮತ್ತು ಸಮಾಜಕ್ಕೆ ಅರ್ಥ ತುಂಬುತ್ತಾಳೆ. ಅವಳು ಸಂತೆಯಲ್ಲಿ ಕೊಂಡು ತರುವ ಆಕಾರವಿಲ್ಲದ ಬಟ್ಟೆ ಅಥವಾ ವಸ್ತುಗಳಿಗೆ ಹೊಲಿಗೆ ಹಾಕಿ ಅದಕ್ಕೆ ಹೊಸ ರೂಪ ನೀಡುವಂತೆ ನಿರಾಕಾರವಾದ ಮಾನವ ಜೀವನಕ್ಕೂ ರೂಪ, ಶಿಸ್ತು ಮತ್ತು ಅರ್ಥವನ್ನು ನೀಡುತ್ತಾಳೆ.
Ammi's work of turning the wheel by treading on the wheel with her foot is like turning the wheel of history. Through her hard work, constant changes take place in society. Through the act of threading the needle, Ammi gives meaning to her life and to society. Just as she gives shape, discipline and meaning to the shapeless clothes or objects she buys at the fair by stitching them.
ಆಕಾಶದಂತಹ, ಕಡಲಿನಂತಹ ಬಟ್ಟೆಗೆ ನಮೂನಮೂನೆಯ ಪಾತ್ರ ಕೊಡುವ ಅಮ್ಮಿಯೇ ಸೃಷ್ಟಿಕರ್ತೆ. ಅಮ್ಮಿಯ ಕಣ್ಣು, ಮೂಗು, ಹಣೆ, ರೋಮಗಳಿಂದ ಇಳಿಯುವ ಉಪ್ಪು ನೀರಿನಿಂದಲೇ ಈ ನಿಗೂಢ ಬದುಕಿನೊಳಗೆ ನಿರ್ಜೀವ ಬಟ್ಟೆಗೆ ಪ್ರವೇಶ. ಅಮ್ಮಿ ಬಟ್ಟೆಗೆ ಆಕಾಶದಷ್ಟು ವಿಶಾಲತೆ, ಕಡಲಿನಷ್ಟು ಆಳತೆ ಮತ್ತು ಸೌಂದರ್ಯ ತುಂಬುವವಳು. ಅವಳ ಕೈಚಳಕದಿಂದ ಬಟ್ಟೆಗೆ ಅನೇಕ ವಿನ್ಯಾಸಗಳು, ರೂಪಗಳು ದೊರೆಯುತ್ತವೆ. ಆದರೆ ಈ ಸೃಷ್ಟಿಯ ಹಿಂದಿರುವುದು ಅವಳ ಕಣ್ಣು, ಮೂಗು, ನೆತ್ತಿ, ದೇಹದಿಂದ ಹರಿಯುವ ಬೆವರಿನ ಉಪ್ಪು ನೀರು. ಅವಳ ಶ್ರಮ, ಕಷ್ಟ, ನೋವುಗಳ ಹನಿಗಳಿಂದಲೇ ನಿರ್ಜೀವವಾದ ಬಟ್ಟೆಗೆ ಜೀವ ದೊರೆತು ಅದು ಬದುಕಿನ ಭಾಗವಾಗುತ್ತದೆ. ಅಂದರೆ ಅವಳು ಶ್ರಮದ ಮೂಲಕ ನಿಸ್ಸಾರ ವಸ್ತುಗಳಿಗೆ ಅರ್ಥ ತುಂಬುವ ಸೃಷ್ಟಿಕರ್ತೆಯಾಗಿ ಕಾಣಿಸುತ್ತಾಳೆ.
Ammi is the one who fills clothes with the vastness of the sky, the depth of the sea and the beauty. With her finesse, clothes are given many designs and forms. But behind this creation is the salty water of sweat flowing from her eyes, nose, scalp, and body. It is only through the drops of her labor, hardship, and pain that the lifeless clothes get life and become a part of life. In other words, she is seen as a creator who fills meaningless things with meaning through labor.
ಬಣ್ಣ ಬಣ್ಣದ ಬಟ್ಟೆ ಹೊಲಿದು ಜಗಕ್ಕೆ ಉಡಿಸುವ ಅಮ್ಮಿ ಯಾವಾಗಲೂ ಧರಿಸುವುದು ಹಾಲು ಬಿಳಿಸೀರೆ. ಚಿಂದಿ ಮನಸ್ಸುಗಳನ್ನು ಜೋಡಿಸಲು ಸೂಜಿ ಇದೆ. ಗೋಲವಿಶ್ವ ದಾರಿ ಸಾಗಲು ರಾಟೆ ಇದೆ. ಲೋಕವಿಕಾರಗಳನ್ನು ಕಡಿದು ಹಾಕಲೆಂದೇ ಕೈಯಲ್ಲಿ ಕತ್ತರಿ. ಅಮ್ಮಿ ತನ್ನ ಹೊಲಿಗೆ ಕೌಶಲ್ಯದಿಂದ ಬಣ್ಣ ಬಣ್ಣದ ಬಟ್ಟೆಗಳನ್ನು ಹೊಲಿದು ಜಗತ್ತಿಗೆ ಹೊಸ ಸೌಂದರ್ಯವನ್ನು ಉಡುಗೊರೆಯಾಗಿ ನೀಡುತ್ತಾಳೆ. ಆದರೆ ಅವಳು ತಾನೇ ಯಾವಾಗಲೂ ಸರಳತೆ, ಶುದ್ಧತೆಯನ್ನು ಪ್ರತಿನಿಧಿಸುವ ಹಾಲುಬಿಳಿ ಸೀರೆಯನ್ನು ಧರಿಸುತ್ತಾಳೆ. ಚಿಂದಿಯಾಗಿರುವ ಹೃದಯಗಳನ್ನು ಜೋಡಿಸುವ ಸೂಜಿಯಂತೆಯೇ ಅವಳ ಹೃದಯದಲ್ಲಿ ಸಮಾಜವನ್ನು ಒಗ್ಗೂಡಿಸುವ ಶಕ್ತಿಯಿದೆ. ವಿಶ್ವದ ಗೊಂದಲಮಯ ದಾರಿಯಲ್ಲಿ ಸಾಗಲು ಅವಳಿಗೆ ರಾಟೆಯಂತಿರುವ ಶ್ರಮ ಮತ್ತು ಸಹನೆ ಇದೆ. ಕೈಯಲ್ಲಿ ಹಿಡಿದಿರುವ ಕತ್ತರಿಯು ಲೋಕದ ದುಷ್ಟವಿಕಾರಗಳನ್ನು ಕತ್ತರಿಸಿ ಹಾಕುವ ಧೈರ್ಯ ಮತ್ತು ಸತ್ಯನಿಷ್ಠೆಯ ಪ್ರತೀಕವಾಗಿದೆ.
Ammi, with her sewing skills, sews colorful clothes and gives the world a new beauty as a gift. But she herself always wears a milky white sari that represents simplicity and purity. Like a needle that sews together tattered hearts, her heart has the power to unite society. She has the effort and patience like a pulley to navigate the confusing path of the world. The scissors in her hand symbolize the courage and truthfulness to cut through the evils of the world.
ಹರಿದ ಚಂದ್ರ, ತೂತುಬಿದ್ದ ನಕ್ಷತ್ರ ಯಾರದೋ. ಚಾಟಿ ಏಟಿಗೆ ಗಿರನೆ ತಿರುಗುವ ಗ್ರಹ ಬುಗುರಿಗಳು. ದಿಕ್ಕುದೆಸೆಯಿಲ್ಲದೆ ಅಲೆಯುವ ಅಲೆಮಾರಿ ಉಲ್ಕೆಗಳು. ಧೂಮಕೇತುಗಳು ನಿದ್ದೆ ಬಾರದೆ ಒದ್ದಾಡುತ್ತಿರಲು ಒಂದು ಹಾಸಿಗೆ ಬೇಕು, ಅಮ್ಮಿ ಹೊಲಿದುಕೊಡು. ಕವಿ ಅಮ್ಮಿಯ ಸೃಜನಶೀಲತೆಯನ್ನು ಬ್ರಹ್ಮಾಂಡದ ಅಸ್ಥಿರತೆಯೊಡನೆ ಹೋಲಿಸುತ್ತಾನೆ. ಹರಿದ ಚಂದ್ರ, ತೂತು ಬಿದ್ದ ನಕ್ಷತ್ರಗಳು, ಚಾಟಿಯೇಟಿಗೆ ತಿರುಗುವ ಗ್ರಹಗಳು ಅವು ಅಸ್ಥಿರ ಜಗತ್ತಿನ ಸಂಕೇತಗಳು. ದಿಕ್ಕಿಲ್ಲದೆ ಅಲೆಮಾಡುವ ಉಲ್ಕೆಗಳು ಮತ್ತು ನಿದ್ರೆಯೇ ಬಾರದ ಧೂಮಕೇತುಗಳು ಬದುಕಿನ ಅಶಾಂತಿಯನ್ನು ಸೂಚಿಸುತ್ತವೆ. ಇಂತಹ ಗೊಂದಲಮಯ ಸ್ಥಿತಿಯಲ್ಲಿ ಶಾಂತಿಗೆ, ವಿಶ್ರಾಂತಿಗೆ ಒಂದು ಹಾಸಿಗೆಯ ಅವಶ್ಯಕತೆ ಇದೆ. ಆ ಹಾಸಿಗೆಯನ್ನು ಹೊಲಿದುಕೊಡುವ ಅಮ್ಮಿಯೇ ಸಮಾಧಾನ ಮತ್ತು ನೆಮ್ಮದಿಯ ದಾತಿ ಎಂದು ಕವಿ ಭಾವಿಸುತ್ತಾನೆ.
The poet compares Ammi's creativity to the instability of the universe. The torn moon, the shattered stars, the gyrating planets, all symbols of an unstable world. The aimless meteors and the sleepless comets symbolize the unrest of life. In such a chaotic state, a bed is needed for peace and rest. The poet feels that Ammi, who sews that bed, is the giver of peace and tranquility.
ಕಟ್ಟಿಕೊಂಡ ಗಂಡನನ್ನು ಹೊಟ್ಟೆಯ ಮಗುವಿನಂತೆ ಸಾಕಿ ಹೊಲಿಗೆ ಯಂತ್ರದ ಕೂಡ ಕಾಲು ಶತಮಾನ ಕಳೆದ ನನ್ನ ಅಮ್ಮಿಗೆ. ನಮಾಜ್ ಎಂದರೆ ಜುಮ್ಮಾ, ಈದ್ ಎಂದರೆ ದೂದ್ ಖುರ್ಮಾ. ಕವಿ ತನ್ನ ಅಮ್ಮಿಯ ಜೀವನವನ್ನು ಭಾವನಾತ್ಮಕವಾಗಿ ವರ್ಣಿಸುತ್ತಾನೆ. ಅವಳು ಗಂಡನನ್ನು ಹೊಟ್ಟೆಯ ಮಗುವಿನಂತೆ ಸಾಕಿ ಪೋಷಿಸಿದಳು. ಅಂದರೆ ಅಮ್ಮಿಯ ತ್ಯಾಗ, ಸಹನೆ, ಪ್ರೀತಿ ಅತ್ಯಂತ ಆಳವಾದದ್ದು. ಹೊಲಿಗೆ ಯಂತ್ರದ ಜೊತೆಗೂಡಿ ಅವಳ ಜೀವನದ ಶತಮಾನಗಳು ಕಳೆಯಲ್ಪಟ್ಟಿವೆ. ಆಕೆಯ ಬದುಕು ದುಡಿಮೆ, ಹೊಲಿಗೆ, ಕುಟುಂಬದ ಕಾಳಜಿ ಇವುಗಳ ಸುತ್ತಲೇ ಸಾಗುತ್ತದೆ. ಅವಳಿಗೆ ನಮಾಜ್ ಎಂದರೆ ಕೇವಲ ಜುಮ್ಮಾದಿನದ ಪ್ರಾರ್ಥನೆ, ಈದ್ ಎಂದರೆ ಹಬ್ಬದ ಸಿಹಿತಿಂಡಿಗಳಾದ ದೂದ್ ಖುರ್ಮಾ. ಅಂದರೆ ಅವಳ ಧರ್ಮವೂ ಸಹ ಬದುಕಿನ ಸರಳತೆ ಮತ್ತು ಕುಟುಂಬಕೇಂದ್ರಿತ ಆನಂದದ ಪ್ರತೀಕವಾಗಿದೆ.
The poet emotionally describes his mother's life. She raised her husband like a child in her womb, which means that her sacrifice, patience, and love are very deep. Centuries of her life have been spent with a sewing machine. Her life revolves around work, sewing, and family care. For her, namaz means only Friday prayers, Eid means festive sweets like Doodh Khurma. In other words, her religion is also a symbol of simplicity of life and family-centered joy.
ರಟ್ಟೆ ಬೀಳುವ ತನಕ ರಾಟೆ ತಿರುಗಿಸಿ ಆರು ಮಕ್ಕಳ ಹಸಿವು ನೀಗಿಸುವ ಅಮ್ಮಿಗೆ. ಕರುಳಕುಡಿಗಳೆಂದರೆ ಕನಸುಗಣ್ಣು, ಮರುಭೂಮಿಯಲ್ಲೂ ಸಿಗುವ ಹಸಿರು ಮಣ್ಣು.
ಅಮ್ಮಿ ತನ್ನ ರಾಟೆಯನ್ನು ರಟ್ಟೆ ಬೀಳುವ ತನಕ ತಿರುಗಿಸಿ ಹೊಲಿಗೆ ಮಾಡುವ ಶ್ರಮದ ಮೂಲಕ ಆರು ಮಕ್ಕಳ ಹಸಿವು ತಣಿಸುತ್ತಾಳೆ. ಆಕೆಗೆ ಮಕ್ಕಳು ಕೇವಲ ಹೊಟ್ಟೆಯ ಹಸಿವು ತೀರಿಸುವ ಜವಾಬ್ದಾರಿಯಲ್ಲ, ಅವಳ ಕರುಳಕುಡಿಗಳು ಅವಳ ಕನಸಿನ ಕಣ್ಣುಗಳಂತಿವೆ. ಮರುಭೂಮಿಯಲ್ಲಿಯೂ ಸಿಗುವ ಹಸಿರು ಮಣ್ಣಿನಂತೆ ಮಕ್ಕಳು ಅವಳಿಗೆ ನೆಮ್ಮದಿ, ಆಶಾಭಾವನೆ, ಬದುಕಿನ ಅರ್ಥ ನೀಡುವವರಾಗಿದ್ದಾರೆ. ಅಂದರೆ ತಾಯಿ ತನ್ನ ಶ್ರಮವನ್ನು ಕೇವಲ ಬದುಕಿಗಾಗಿ ಮಾತ್ರವಲ್ಲ, ಕನಸುಗಳಿಗೆ ಜೀವ ತುಂಬಲು ಸಹ ಬಳಸುತ್ತಾಳೆ.
Ammi spins her wheel until the thread falls, and through her labor of sewing, she satisfies the hunger of her 6 children. For her, children are not just a responsibility to satisfy her stomach, her intestines are like the eyes of her dreams. Like the green soil found even in the desert, children are the ones who give her peace, hope, and meaning to life. In other words, a mother uses her labor not only for survival, but also to bring life to dreams. Dear students, if you find these lessons explained is helpful, please share this video with your friends. Subscribe to our channel for simple and clear lesson explanations. Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.